ಇದು ಮಿಷನರಿ ಜೀವನ ಹಾಡು.
ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯನ್ನು ಸಲ್ಲಿಸುವುದಕ್ಕೆ ಬಯಸುತ್ತೇನೆ. ಈ ದಿನದಲ್ಲೂ ಕೂಡ ಈ ಮೂರು ನಿಮಿಷದ ವಾಕ್ಯದ ಸಮಯಕ್ಕೋಸ್ಕರ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಪಡಿಸುತ್ತೇನೆ. ಈ ದಿನದಲ್ಲಿ ಒಂದೇ ಒಂದು ಕಾರ್ಯವನ್ನು ನಿಮ್ಮ ಮುಂದೆ ಹೇಳುವುದಕ್ಕೆ ಬಯಸುತ್ತೇನೆ ಪವಿತ್ರಾತ್ಮನ ಪ್ರೇರಣೆಯಿಂದ. ಈ ದಿನದಲ್ಲಿ ಅನೇಕ ಉಪದ್ರವಗಳು, ಬಾಧೆಗಳು, ನಮ್ಮ ಜೀವನದಲ್ಲಿ ಜನರು ಮಾಡಿದಂಥ ಗಾಯಗಳು ನಮ್ಮೊಳಗಡೆ ಸಾವಿರಾರು ನಮ್ಮೊಳಗಡೆ ಇದ್ದುಕೊಂಡು ನಾವು ಪ್ರಯಾಣ ಮಾಡುತ್ತಾ ಇರಬಹುದು. ನಂತರ ನನ್ನ ಹಂತ ಹೇಗಿರಬಹುದು, ನಂತರ ನನ್ನ ಹೆಜ್ಜೆ ಹೇಗಿರಬಹುದು, ದೇವರು ನನ್ನನ್ನು ಕೊಂಡೊಯ್ಯುವಂಥ ಸ್ಥಳ ಹೇಗಿರಬಹುದು, ನನ್ನಿಂದ ಜಯಭರಿತವಾದ ಜೀವಿತವನ್ನು ಮಾಡೋದಕ್ಕೆ ಸಾಧ್ಯವಿಲ್ಲವಲ್ಲ ಎಂಬಂತ ಕೊರವಿಕೆ ಈ ದಿನದಲ್ಲಿ ನಮ್ಮ ಒಳಗಡೆ ಗುಣಗುಟ್ಟುತ್ತಾ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ಇರಬಹುದು. ಆದರೂ ದೇವರು ಈ ದಿನದಲ್ಲಿ ಒಂದೇ ಒಂದು ಕಾರ್ಯ ಹೇಳೋದಕ್ಕೆ ಬರ್ ಬರುತ್ತಾ ಇದ್ದಾನೆ. ದಾವೀದನ ಜೀವನವನ್ನು ನೀನು ಗಮನಿಸಿ ನೋಡು. ದಾವೀದನ ಜೀವನದಲ್ಲಿ ಅವನು ಯಾವ ಕಾರ್ಯವನ್ನು ಮಾಡಿದರೂ, ಎಲ್ಲಿಗೆ ಹೋದರೂ ಜಯಭರಿತನಾಗಿದ್ದಂಥ ಒಂದು ಒಳ್ಳೆಯ ಮನುಷ್ಯನಾಗಿದ್ದ. ದೇವರನ್ನು ಯಾವಾಗಲೂ ತನ್ನ ಎದುರಿನಲ್ಲಿ ಇಟ್ಟುಕೊಂಡಂತ ಮನುಷ್ಯನಾಗಿದ್ದ. ಆತನು ಕಾಡಿನಲ್ಲಿ ಇರುವಾಗಲೂ ದೇವರನ್ನು ಸ್ತುತಿಸುವಂತ ಮನುಷ್ಯನಾಗಿದ್ದ. ಇಂಥ ಒಂದು ಮನುಷ್ಯನನ್ನು ದೇವರು ಹುಡುಕಿ ಕುರಿಗಳನ್ನು ಮೇಯಿಸುತ್ತಾ ಇದ್ದಂತ ನಿನ್ನನ್ನು ಅರಸನಾಗಿ ಅಭಿಷೇಕ ಮಾಡುತ್ತೇನೆ ಎಂಬುದಾಗಿ ಹೇಳಿ ದಾವೀದನನ್ನು ದೇವರು ಅಭಿಷೇಕ ಮಾಡುತ್ತಾನೆ. ಅವನ ಜೀವನ ಹಾಗೆ ಸಾಗುತ್ತಾ ಹೋಗುತ್ತದೆ. ಆದರೆ ಸೌಲನು ಅವನ ಜೀವನದಲ್ಲಿ ವಿರೋಧಿಯಾಗಿ ನಿಲ್ಲುತ್ತಾನೆ. ಈಟಿಯಿಂದ ಚುಚ್ಚುವುದಕ್ಕೆ ಬರುತ್ತಾನೆ. ಎಲ್ಲಿ ಹೋದರೂ ನಿಂದಿಸುತ್ತಾನೆ. ಎಲ್ಲಿ ಹೋದರೂ ದಾವೀದನನ್ನು ಕೊಲ್ಲುವುದಕ್ಕೆ ಪ್ರಯತ್ನ ಪಡುತ್ತಾನೆ. ದಾವೀದನು ಎಲ್ಲಿ ಓಡಿ ಹೋದರೂ ಸರಿ ಅವನು ಹಿಂದಟ್ಟುತ್ತಲೇ ಹೋಗುತ್ತಾನೆ. ದಾವೀದನಿಗೆ ಏನು ಮಾಡುವುದು ತಿಳಿದಿಲ್ಲ. ಆದರೆ ಯಾವ ಸ್ಥಳದಲ್ಲಿಯೂ ಕೂಡ ದೇವರಿಗೆ ಭಯಪಡುವುದನ್ನು ದಾವೀದನು ಮರೆಯಲೇ ಇಲ್ಲ. ದೇವರ ಅಭಿಷಕ್ತನಿಗೆ ಕೊಡಬೇಕಾದಂಥ ಘನವನ್ನು, ಗೌರವವನ್ನು ಕೊಡುವುದಕ್ಕೆ ದಾವೀದನು ಮರೆಯಲೇ ಇಲ್ಲ. ಅವನ ಜೀವನವನ್ನು ಸಾಗಿಸುತ್ತಲೇ ಹೋದನು. ಒಂದು ದಿನದಲ್ಲಿ ಕೊನೆಯ ಹಂತ ಎಂಬುದಾಗಿ ಹೇಳಬಹುದು ದಾವೀದನ ಜೀವನದಲ್ಲಿ. ಸೌಲನು ಯಾವಾಗಲೂ ಅವನನ್ನು ನಿಂದಿಸುತ್ತಲೇ, ವಿರೋಧಿಸುತ್ತಲೇ, ಅವನನ್ನು ಹಿಂದಟ್ಟುತ್ತಲೇ ಇರುದ್ದ. ಆ ಒಂದು ಸಂದರ್ಭದಲ್ಲಿ ಸೌಲನು ದಾವೀದನೊಂದು ಗುಹೆಯಲ್ಲಿ ಅಡಗಿಕೊಂಡಿದ್ದಾನೆ ಗತ್ ಊರಿನಲ್ಲಿ ಎಂಬುದಾಗಿ ಹೇಳಲ್ಪಟ್ಟಾಗ ಸೌಲನು ಏನು ಮಾಡುತ್ತಾನೆ? ಅವನ ಸಂಗಡ ಇದ್ದಂಥ ಸಾವಿರಾರು ಪಟಾಲವನ್ನು, ಸೈನ್ಯವನ್ನು ದಾವೀದನಿಗೆ ವಿರೋಧವಾಗಿ ಅವನನ್ನು ಕೊಲ್ಲುವುದಕ್ಕೋಸ್ಕರ ಕರೆದುಕೊಂಡು ಬರುತ್ತಾನೆ. ಕರೆದುಕೊಂಡಂತ ಬಂದಂತ ಸಂದರ್ಭದಲ್ಲಿ ದಾವೀದನನ್ನು ಹೇಗಾದರೂ ಮಾಡಿ ಸಾಯಿಸಬೇಕು, ದಾವೀದನನ್ನು ಈ ದಿನದಲ್ಲಿ ಹತ್ಯೆ ಮಾಡಿ ನಾವು ಮುಗಿಸಬೇಕೆಂಬಂತ ಒಂದು ಸಂದರ್ಭದಲ್ಲಿ ಸೌಲನು ಬರುತ್ತಾನೆ. ಆ ಸಮಯದಲ್ಲಿ ದಾವೀದನು ಸೌಲನು ಬಂದಿದ್ದಾನೆ ಎಂಬಂತ ಒಂದು ಸತ್ಯ ತಿಳಿದುಕೊಂಡ ಕೂಡಲೇ ತನ್ನ ಸಂಗಡ ಇದ್ದಂತ ಯೋವಾಬನನ್ನು ಮತ್ತು ಅಬೀಷೈಯನ್ನು ಕರೆಯುತ್ತಾನೆ. ಸೌಲನ ಪಟಾಳಮಕ್ಕೆ ಹೋಗುವುದಕ್ಕೆ ನನ್ನ ಸಂಗಡ ಯಾರು ಬರುವಿರಿ ಎಂಬುದಾಗಿ ಹೇಳುವಾಗ ಅಬೀಷೈ ನಾನು ನಿನ್ನೊಂದಿಗೆ ಬರುತ್ತೇನೆಂಬುದಾಗಿ ಬರುತ್ತಾನೆ. ಬಂದಂತ ಸಂದರ್ಭದಲ್ಲಿ ಅಷ್ಟು ಸಾವಿರ ಸೈನ್ಯ ಇದೆ, ಅಷ್ಟು ಸಾವಿರ ಸೇವಕರುಗಳಿದ್ದಾರೆ, ಅಷ್ಟು ದೊಡ್ಡ ಪಟಾಲಮು ಸೌಲನ ಸುತ್ತಲೂ ಇದೆ. ಸೌಲನು ಒಂದು ಗಾಡಿ ನಿಲ್ಲಿಸಿರುವಂತ ಸ್ಥಳದಲ್ಲಿ, ಎತ್ತಿನ ಗಾಡಿ ಇದ್ದಂತ ಸ್ಥಳದಲ್ಲಿ ಸೌಲನು ಮಲಗಿದ್ದಾನೆ. ಅವನ ಸಂಗಡ ಅವನ ಬಲಗೈಯಾಗಿದ್ದ ಅಬ್ನೇರನು ಕೂಡ ಮಲಗಿದ್ದಾನೆ. ಸಾವಿರಾರು ಸೈನಿಕರು ಆ ಸ್ಥಳದಲ್ಲಿ ಇದ್ದಾರೆ. ದಾವೀದನು ಅವರ ಮಧ್ಯದಲ್ಲಿ ಹಾದು ಹೋಗುತ್ತಾನೆ. ದಾವೀದನು ಹೋಗಿ ಸೌಲನ ತಲೆಯ ಪಕ್ಕದಲ್ಲಿದ್ದಂಥ ಬರ್ಜಿಯನ್ನು ನೋಡುತ್ತಾನೆ. ಇದನ್ನು ಕಂಡಂತ ದಾವೀದನು ಸೌಲನ ತಲೆಯ ಬಳಿಯಲ್ಲಿದ್ದಂಥ ಬರ್ಜಿಯನ್ನು ನೋಡುತ್ತಾನೆ. ಬರ್ಜಿಯನ್ನು ನೋಡಿದ ತಕ್ಷಣವೇ ದಾವೀದನ ಸಂಗಡಿದ್ದಂಥ ಅಬೀಷೈ ಹೇಳುತ್ತಾನೆ, ಯೆಹೋವನು ನಿನ್ನ ವೈರಿ ನನ್ನ ಕೈಗಳಲ್ಲೇ ಒಪ್ಪಿಸಿಕೊಟ್ಟಿದ್ದಾನೆ, ನೀನು ಹೂ ಅಂದರೆ ಸಾಕು, ಇವನನ್ನು ಇಲ್ಲೇ ಕಡಿದು ಹಾಕುತ್ತೇನೆಂಬುದಾಗಿ. ಆಗ ದಾವೀದನು ಹೇಳುತ್ತಾನೆ, ದೇವರಿಂದ ಅಭಿಷೇಕ ಮಾಡಲ್ಪಟ್ಟಂತವನಿಗೆ ವಿರೋಧವಾಗಿ ನಿಲ್ಲುವುದನ್ನು ಯಾವನಾಗಿದ್ದರೂ ಸೇರಿ ಅವನು ಶಾಪಗ್ರಸ್ತನಾಗುತ್ತಾನೆ, ನೀನು ಬೇಡ ಎಂಬುದಾಗಿ ಹೇಳಿ ದಾವೀದನು ಆ ಬರ್ಜಿಯನ್ನು ಮಾತ್ರ ತೆಗೆದುಕೊಂಡು ಹೊರಗಡೆ ಬರುತ್ತಾನೆ. ಬಂದು ಅಲ್ಲಿದ್ದಂಥ ಸೌಲನನ್ನು, ಆ ಸೇವಕರನ್ನು ಎಲ್ಲರನ್ನು ಕೂಗಿ ಕರೆಯುತ್ತಾನೆ. ದೇವ ಜನರೇ, ಆ ಒಂದು ಸ್ಥಳದಲ್ಲಿ ಸೈನಿಕರು ಸಾವಿರಾರು ಮಂದಿ ಇದ್ದಾರೆ. ಸೌಲನಿದ್ದಾನೆ, ಸೌಲನ ಸಂಗಡ ಅಬ್ನೇರ್ನಿದ್ದಾನೆ, ಅವರ ಸಂಗಡ ಬರ್ಜಿ, ಅನೇಕ ಕುದುರೆಗಳು, ಅನೇಕ ರಥಗಳು, ಅನೇಕ ಆಯುಧಗಳು ಅಷ್ಟು ಸಾವಿರ ಜನರ ಬಳಿ ಇದೆ. ಅಲ್ಲಿ ಒಳಗಡೆ ಹೋದಂಥವರು ಇಬ್ಬರೇ ವ್ಯಕ್ತಿಗಳು, ದಾವೀದನು ಮತ್ತು ಅಬೀಷೈ. ಇವರು ಹೋದಾಗ ಅಲ್ಲಿದ್ದಂಥ ಅಷ್ಟು ಸಾವಿರ ಜನರಿಗೆ ದೇವರು ಗಾಢ ನಿದ್ರೆಯನ್ನು ಬರಮಾಡಿ ಅಷ್ಟು ಜನರನ್ನು ಮೌನವಾಗಿ ಮಾಡಿಬಿಟ್ಟನು. ದಾವೀದನು ಜಯಭರಿತನಾಗಿ ಆ ಒಂದು ಪಟಾಳಮಿಂದ ಹೊರಗಡೆ ಬಂದನು. ಸತ್ಯವೇದ ಹೇಳುತ್ತದೆ, ಅದೇ ಕೊನೆಯ ದಿನ ದಾವೀದನನ್ನು ಸೌಲನು ಹಿಂಬಾಲಿಸಿದ್ದು ಅಲ್ಲಿಗೆ ನಿಂತು ಹೋಯಿತು. ದಾವೀದನ ಶತ್ರುಗಳು ಸತ್ತು ಹೋದರು. ಸೌಲನು ತಿರುಗಿ ದಾವೀದನನ್ನು ಹಿಂಬಾಲಿಸಲೇ ಇಲ್ಲ. ದಾವೀದನು ಅಲ್ಲಿಂದ ಜಯಭರಿತನಾಗಿ ಹೊರಗಡೆ ಬಂದನು. ಅದಾದ ನಂತರ ಅವನ ರಾಜ ಅಭಿಷೇಕ ಅಲ್ಲಿದ್ದಂಥ ಹೆಬ್ರೋನಿಗೆ, ಅಲ್ಲಿದ್ದಂಥ ಇಸ್ರೇಲಿಗೆ ಅವನು ಹಂತ ಹಂತವಾಗಿ ದೇವರು ಮೇಲೆ ತಗೊಂಡು ಹೋಗುತ್ತಾ ಇದ್ದನು. ಈ ದಿನದಲ್ಲಿ ಕೂಡ ಜೀವನದಲ್ಲಿ ಯಾವುದಾದರೂ ಹೋರಾಟ, ನನ್ನಿಂದ ಮುಂದೆ ಸಾಗುವುದಕ್ಕೆ ಸಾಧ್ಯವಿಲ್ಲ, ವಿರೋಧಿಗಳಿದ್ದಾರೆ ಎಂಬುದಾಗಿ ನೀನು ಗೊಣಗುಟ್ಟುತ್ತಾ ಇದೀಯಾ? ದೇವರು ಹೇಳುತ್ತಾ ಇದ್ದಾನೆ, ದಾವೀದನ ವಿರೋಧಿಗಳಿಗೆ ಗಾಢ ನಿದ್ರೆಯನ್ನು ಬರಮಾಡಿದ ದೇವರು ನಿನ್ನ ವಿರೋಧಿಗಳಿಗೂ ಗಾಢ ನಿದ್ರೆಯನ್ನು ಬರಮಾಡಿ ನೀನು ತಲುಪಬೇಕಾದಂಥ ಹಂತಕ್ಕೆ ನಿನ್ನನ್ನು ತಲುಪಿಸೋದಕ್ಕೆ ಶಕ್ತನಾಗಿದ್ದಾನೆ. ಈ ವಾಕ್ಯದ ಮುಖಾಂತರ ದೇವರು ನಿಮ್ಮ ಸಂಗಡ ಮಾತಾಡಿದ್ದಾನೆ ಎಂಬುದಾಗಿ ನಂಬುತ್ತೇನೆ. God bless you.